man mohansingh ಅವಧಿಯಲ್ಲಿ 1000 ಕೋಟಿ ನಷ್ಟವಾದ್ರೆ ಅದು ಮಹಾ ಹಗರಣ. ಅದೇ modi ಅವಧಿಯಲ್ಲಾದ್ರೆ ಅದು ಕೇವಲ ಅಧಿಕಾರಿಗಳ ತಪ್ಪು ಅಷ್ಟೇ. ಭಾರತದಲ್ಲಿ ರಾಜಕೀಯ ಭಾಷೆಯನ್ನ ನಿರ್ಧರಿಸೋದು ವಾಸ್ತವಗಳಾಗಲಿ ಜನರಾಗ್ಲಿ ಅಲ್ಲ. ಅಧಿಕಾರದಲ್ಲಿರೋರನ್ನ ಅವಲಂಬಿಸಿ ರಾಜಕೀಯ ಭಾಷೆ ಭಾರತದಲ್ಲಿ ಬದಲಾಗುತ್ತೆ. ಸಾವಿರಾರು ಕೋಟಿ ರೂಪಾಯಿ ಸಾರ್ವಜನಿಕ ವಲಯದ ನಷ್ಟವನ್ನ congress ಅವಧಿಯಲ್ಲಿ ಬೃಹತ್ ಹಗರಣ ಅಂತ ಕರೆಯಲಾಗ್ತಿತ್ತು. ಆದರೆ ಇದೀಗ bjp ಅವಧಿಯಲ್ಲಿ ಅದು ಕೇವಲ ಒಂದು ತಪ್ಪು ಮಾತ್ರವಾಗಿ ಉಳಿದಿದೆ. BSNL ರಿಲಯನ್ಸ್ ಜಿಯೋದಿಂದ ₹1,757 ಕೋಟಿ ಮೌಲ್ಯದ ಶುಲ್ಕ ಹಣವನ್ನ ಸಂಗ್ರಹಿಸೋಕೆ ವಿಫಲವಾಗಿದೆ ಅಂತ ಕಂಟ್ರೋಲರ್ ಮತ್ತು ಆಡಿಟರ್ ಜನರಲ್ ಅಂದ್ರೆ ಸಿಎಜಿ ಇತ್ತೀಚೆಗೆ ಬಹಿರಂಗಪಡಿಸಿದೆ. ಈ ಸಮಸ್ಯೆಯ ಮೂಲವನ್ನು ನಾವು ಅರ್ಥ ಮಾಡ್ಕೊಳ್ಳೋದಾದ್ರೆ, ಸರ್ಕಾರಿ ಸ್ವಾಮ್ಯದ ದೂರಸಂಪರ್ಕ ಸಂಸ್ಥೆ ಅಂದ್ರೆ BSNL ಸ್ಥಿರ ಮೂಲಸೌಕರ್ಯಗಳ ಹಂಚಿಕೆಗಾಗಿ ತಮ್ಮ ನಡುವಿನ ಒಪ್ಪಂದದ ಪ್ರಕಾರ ಮೇ 2014ರಿಂದ 10 ವರ್ಷಗಳ ಕಾಲ ರಿಲಯನ್ಸ್ ಜಿಯೋಗೆ ಶುಲ್ಕವನ್ನು ವಿಧಿಸುವಲ್ಲಿ ವಿಫಲಗೊಂಡಿದ್ದು, ಇದರಿಂದಾಗಿ ಸರ್ಕಾರ 1,757.56 ಕೋಟಿ ರೂಪಾಯಿಗಳ ನಷ್ಟ ಅನುಭವಿಸಿದೆ ಅಂತ ಭಾರತದ ಕಂಟ್ರೋಲರ್ ಮತ್ತು ಆಡಿಟರ್ ಜನರಲ್ ಅಂದ್ರೆ ಸಿಎಜಿ ಹೇಳಿದೆ. ರಿಲಯನ್ಸ್ jio ಇನ್ಫೋಕಾಮ್ ಲಿಮಿಟೆಡ್ ಜೊತೆ ಮಾಸ್ಟರ್ ಸರ್ವಿಸ್ ಅಗ್ರಿಮೆಂಟ್ ಅನ್ನ ಜಾರಿಗೊಳಿಸುವಲ್ಲಿ BSNL ವಿಫಲಗೊಂಡಿದೆ ಮತ್ತು ಮೇ 2014 ಮತ್ತು ಮೇ 2024ರ ನಡುವೆ ತನ್ನ ಸ್ಥಿರ ಮೂಲಸೌಕರ್ಯದಲ್ಲಿ ಬಳಸಿಕೊಂಡ ಹೆಚ್ಚುವರಿ ತಂತ್ರಜ್ಞಾನಕ್ಕೆ ಶುಲ್ಕವನ್ನು ವಿಧಿಸಿಲ್ಲ. ಇದು ಸರ್ಕಾರದ ಬೊಕ್ಕಸಕ್ಕೆ 1,757.56 ಕೋಟಿ ರೂಪಾಯಿ ಮತ್ತು ಅದರ ಮೇಲಿನ ದಂಡ ಬಡ್ಡಿಯ ನಷ್ಟಕ್ಕೆ ಕಾರಣವಾಗಿದೆ ಅಂತ ಸಿಎಜಿ ಹೇಳಿದೆ. ಸ್ಥಿರ ಮೂಲಸೌಕರ್ಯ ಹಂಚಿಕೆಯ ಮೇಲೆ BSNL ಶಾರ್ಟ್ ಬಿಲ್ಲಿಂಗ್ ಮಾಡಿದೆ ಅನ್ನೋದನ್ನು ಗಮನಿಸಿರುವ ಸಿಎಜಿ ರಿಲಯನ್ಸ್ jio ಜೊತೆಗಿನ ಒಪ್ಪಂದದಲ್ಲಿ ನಿಗದಿಪಡಿಸಿದ ನಿಯಮಗಳು ಮತ್ತು ಷರತ್ತುಗಳನ್ನ BSNL ಪಾಲಿಸಿಲ್ಲ ಮತ್ತು ಹೆಚ್ಚಳ ನಿಬಂಧನೆಯನ್ನ ಅನ್ವಯಿಸಿಲ್ಲ. ಹೀಗಾಗಿ ಮೂಲಸೌಕರ್ಯ ಹಂಚಿಕೆ ಶುಲ್ಕಗಳಿಗೆ ಸಂಬಂಧಪಟ್ಟಂತೆ 29 ಕೋಟಿ ರೂಪಾಯಿ ಜಿಎಸ್ಟಿ ಆದಾಯ ನಷ್ಟವಾಗಿದೆ ಅಂತ ಹೇಳಿಕೆಯಲ್ಲಿ ತಿಳಿಸಿದೆ. ಒಂದು ದಶಕದಿಂದ ಒಪ್ಪಂದದ ನಿಯಮಗಳ ಪ್ರಕಾರ ಈ ಸೇವೆಗಳಿಗಾಗಿ ಜಿಯೋಗೆ ಬಿಲ್ ಮಾಡಲು BSNL ವಿಫಲವಾಯಿತು ಅಂದ್ರೆ ಇದು ಸಣ್ಣ ವಿಚಾರನ? ಇದು ಹಗರಣವಲ್ಲ ಅಂತಾದ್ರೆ ಮತ್ಯಾವ್ದು ಹಗರಣ? congress ನೇತೃತ್ವದ ಯುಪಿಎ ಯುಗದಲ್ಲಿ ವಿರೋಧ ಪಕ್ಷಗಳು ಮತ್ತು ಮಾಧ್ಯಮಗಳು ಒಂದು ನೆಚ್ಚಿನ ಪದವನ್ನ ಬಳಸ್ತಾ ಇದ್ವು, ಸ್ಕ್ಯಾಮ್. 2G spectrum ಪ್ರಕರಣ ಸಿಎಜಿ ಲೆಕ್ಕಾಚಾರ ಮಾಡಿದಂತೆ 1.76 ಲಕ್ಷ ಕೋಟಿಗಳ ಕಾಲ್ಪನಿಕ ನಷ್ಟವನ್ನ ಒಳಗೊಂಡಿತ್ತು. ಆಗ ವಿರೋಧ ಪಕ್ಷದಲ್ಲಿದ್ದ bjp ನ್ಯಾಯಾಲಯಗಳು ಅಥವಾ ತನಿಖೆಗಳಿಗಾಗಿ ಕಾಯಲಿಲ್ಲ. ಮಡಿಲ ಮಾಧ್ಯಮಗಳು ಹಗರಣ ಹಗರಣ ಅಂತ ಕಿರ್ಚಿದ್ವು ಮತ್ತು ಯುಪಿಎ ಸಚಿವರು ರಾಜೀನಾಮೆ ನೀಡಿದ್ರು. ಆದರೆ ಇವತ್ತು ಸರ್ಕಾರಿ ಸಂಸ್ಥೆಯ ಪ್ರಮಾದದಿಂದ ಬೊಕ್ಕಸಕ್ಕೆ ಸಾವಿರಾರು ಕೋಟಿ ರೂಪಾಯಿ ಖೋತ ಆಗಿದ್ದು ಒಂದು ಸುದ್ದಿನೇ ಅಲ್ಲ. congress ಸರ್ಕಾರವನ್ನ ಆಗಾಗ ಭ್ರಷ್ಟ ಅಂತ ಬ್ರಾಂಡ್ ಮಾಡಿದ ಮಡಿಲ ಮಾಧ್ಯಮಗಳು ಇವತ್ತು ಮ್ಯೂಟ್ ಆಗಿವೆ. ಈಗ ಮತ್ತೊಮ್ಮೆ ಸಿಎಜಿ ವರದಿಯೊಂದು ಜಿಯೋಗೆ ಶುಲ್ಕ ವಿಧಿಸದ ಕಾರಣ BSNL 1,757 ಕೋಟಿ ರೂಪಾಯಿ ಕಳ್ಕೊಂಡಿದೆ ಅಂತ ಬಹಿರಂಗಪಡಿಸುತ್ತೆ. ಇದು ಕೇವಲ ನಿರ್ಲಕ್ಷ್ಯವಲ್ಲ, ಇದು ರಿಲಯನ್ಸ್ ಜಿಯೋಗೆ ದೇಶದ ಸಂಪನ್ಮೂಲಗಳ ಮೇಲೆ ನೀಡಿದ ಉಚಿತ ಪರವಾನಗಿ. ಆದರೆ ಈಗ ಯಾರ ಪಾಲಿಗೂ ಇದು ಹಗರಣ ಅಲ್ಲ.
ಮಾಧ್ಯಮಗಳ ಪ್ರಕಾರ BSNL ನಷ್ಟವನ್ನ ಅನುಭವಿಸ್ತು, ಬಿಲ್ಲಿಂಗ್ ದೋಷ ಇತ್ತು ಅಥವಾ BSNL ಬಾಕಿ ಸಂಗ್ರಹಿಸೋಕೆ ವಿಫಲವಾಗಿದೆ ಅಷ್ಟೇ, ಅದಕ್ಕಿಂತ ಹೆಚ್ಚೆಂದು ಏನೂ ಆಗೇ ಇಲ್ಲ. congress ಸರ್ಕಾರ ಇದ್ದಾಗ ಬೃಹತ್ ಹಗರಣ ಆಗ್ತಿದ್ದ ವಿಷಯ ಈಗ ಸುದ್ದಿಯೇ ಆಗದ ನಷ್ಟ ಮಾತ್ರ. ಈಗೆಲ್ಲಿವೆ ಹ್ಯಾಶ್ ಟ್ಯಾಗ್ಗಳು? ಟಿವಿ ಸ್ಟುಡಿಯೋ ನ್ಯಾಯಾಲಯ ಎಲ್ಲಿದೆ? bjp ವಕ್ತಾರನ್ನ ಕೂರಿಸಿಕೊಂಡು ಅವರನ್ನ ಪ್ರಶ್ನಿಸುವ ಪ್ರೈಮ್ ಟೈಮ್ ಪ್ಯಾನೆಲ್ ಡಿಸ್ಕಷನ್ಗಳು ಎಲ್ಲಿವೆ? ಆಂಕರ್ಗಳು ಬೊಬ್ಬೆ ಹಾಕ್ತಿದ್ದಾರಾ? ಅರ್ನಬ್ನ ಆರ್ಭಟ ಎಲ್ಲಿದೆ? ಅಣ್ಣಾ ಹಜಾರೆ, ಬಾಬಾ ರಾಮದೇವ್ ಮತ್ತವರ ಪಟಾಲಂನ ಭ್ರಷ್ಟಾಚಾರ ವಿರೋಧಿ ಹೋರಾಟ ಎಲ್ಲಿ ಹೋಯ್ತು? ಇಂದು bjpಯ ಪಿಆರ್ ಏಜೆನ್ಸಿಯಂತೆ ಮಡಿಲ ಮಾಧ್ಯಮಗಳು ಕಾರ್ಯನಿರ್ವಹಿಸುತ್ತಿವೆ. congress ಅಧಿಕಾರದಲ್ಲಿದ್ದಾಗ ಮಾಧ್ಯಮಗಳು ವಿರೋಧ ಪಕ್ಷವಾಗಿ ಕಾರ್ಯನಿರ್ವಹಿಸುವುದು ತಮ್ಮ ನೈತಿಕ ಕರ್ತವ್ಯ ಅಂತ ಪರಿಗಣಿಸಿದ್ವು. ಒಂದ್ ರೀತಿಯಲ್ಲಿ ಅದು ಸರಿನೇ ಆಗಿತ್ತು. ಆದರೆ ಸರ್ಕಾರವನ್ನ ಪ್ರಶ್ನೆ ಮಾಡೋದಕ್ಕೆ ಮಾತ್ರ ಅವು ಸೀಮಿತ ಆಗಿರ್ಲಿಲ್ಲ. ಅವು ಆಗಲೇ ತಾವೇ ತನಿಖೆ ಮಾಡಿ ತೀರ್ಪು ಕೊಟ್ಟು congress ಸರ್ಕಾರವನ್ನ ಅಪರಾಧಿ ಅಂತ ಘೋಷಿಸಿ ಆಗಿತ್ತು. ಆದರೆ ಈಗ ಅದೇ ಮೀಡಿಯಾಗಳು ಆಡಳಿತ ಪಕ್ಷವನ್ನ ರಕ್ಷಣೆ ಮಾಡೋದೇ ತಮ್ಮ ಕರ್ತವ್ಯ ಅಂತ ಪರಿಗಣಿಸಿವೆ. ಅದಾನಿ ಅವ್ಯವಹಾರ ಕುರಿತ ಹಿಂಡನ್ಬರ್ಗ್ ವರದಿ ಬಂದಾಗ ಮಡಿಲ ಮೀಡಿಯಾಗಳು ಅದನ್ನ ವಿದೇಶಿ ಪಿತೂರಿ ಅಂತ ಕರೆದ್ವು. ಚುನಾವಣಾ ಬಾಂಡ್ಗಳ ಡೇಟಾ ಪ್ರಕಾರ bjp ಅಪಾರದರ್ಶಕ ದೇಣಿಗೆಗಳ ಅತಿದೊಡ್ಡ ಫಲಾನುಭವಿ ಅಂತ ತಿಳಿದಾಗ ಟಿವಿ ಚಾನೆಲ್ಗಳು ಅದಕ್ಕೆ ಪ್ರಸಾರ ಸಮಯವನ್ನ ನೀಡಲಿಲ್ಲ. ಸೆಬಿ ತನಿಖೆಗಳನ್ನ ವಿಳಂಬಗೊಳಿಸಿದಾಗ, ಪೆಗಾಸಸ್ ಸ್ಪೈವೇರ್ ಬಳಸಿದಾಗ, ಡೇಟಾ ಗೌಪ್ಯತೆಗೆ ಧಕ್ಕೆ ಆದಾಗ ಮಡಿಲ ಮಾಧ್ಯಮದ ಚಾನೆಲ್ಗಳು ಕ್ರಿಕೆಟ್ ಪಂದ್ಯಗಳನ್ನ ಅಥವಾ ಸೆಲೆಬ್ರಿಟಿ ಗಾಸಿಪ್ ಅನ್ನ ನಡೆಸುತ್ತೆ. ಅಷ್ಟು ಮಾತ್ರ ಅಲ್ಲ, ಹಿಂದೂ ಮುಸ್ಲಿಂ ದ್ವೇಷವನ್ನೂ ಹರಡುತ್ತೆ. BSNLನ ಕುಸಿತದಿಂದ ಯಾರು ಲಾಭ ಪಡಿತಾರೆ ಅನ್ನೋದನ್ನ ನಾವು ಮರಿಬಾರ್ದು. 2014ರಿಂದ BSNL ಅನ್ನ ವ್ಯವಸ್ಥಿತವಾಗಿ ದುರ್ಬಲಗೊಳಿಸಲಾಗಿದೆ. ವರ್ಷಗಳ ಕಾಲ 4G spectrum ಅನ್ನ ನಿರಾಕರಿಸಲಾಗಿದೆ, ಸಂಬಳ ಪಾವತಿಗಳನ್ನ ವಿಳಂಬ ಮಾಡಲಾಗಿದೆ, ಟೆಂಡರ್ಗಳನ್ನ ನಿರ್ಬಂಧಿಸಲಾಗಿದೆ ಮತ್ತು ಈಗ ಈ ವರದಿ ಬಂದಿದೆ. ಮತ್ತೊಂದು ಕಡೆ 2016ರಲ್ಲಿ ಪ್ರಾರಂಭಿಸಲಾದ ರಿಲಯನ್ಸ್ jio ಬಹುತೇಕ ರಾತ್ರೋರಾತ್ರಿ ದೇಶದ ಟೆಲಿಕಾಂ ದೈತ್ಯನಾಗಿ ಬೆಳೆದಿದೆ. ಇದೆಲ್ಲ ಕಾಕತಾಳೀಯನ? ಅದೇ ಅವಧಿಯಲ್ಲಿ ಕರೆ ದರಗಳಿಂದ ಸ್ಪೆಕ್ಟ್ರಮ್ ಹರಾಜಿನವರೆಗೆ ಬಹುನೀತಿಗಳು ಜಿಯೋದಂತಹ ಖಾಸಗಿ ಕಂಪನಿಗಳಿಗೆ ಅನುಕೂಲಕರವಾಗಿದೆ ಅಂತ ಕಂಡು ಬಂದಿದೆ. ಸಾರ್ವಜನಿಕ ಮೂಲಸೌಕರ್ಯವನ್ನು ಕೂಡ ಅವರಿಗೆ ಅನುಕೂಲಕರ ನಿಯಮಗಳ ಮೇಲೆ ಗುತ್ತಿಗೆ ನೀಡಲಾಗುತ್ತೆ. ಇದು ಕೇವಲ ಮಾರುಕಟ್ಟೆಯಲ್ಲಿ ಸ್ಪರ್ಧೆಯನ್ನ ಇಲ್ಲವಾಗಿಸೋದಲ್ಲ, ಇದು ಸ್ಟೇಟ್ ಸ್ಪಾನ್ಸರ್ಡ್ ಏಕಸ್ವಾಮ್ಯ ನಿರ್ಮಾಣ. bjp ಪ್ರತಿ UPA ನೀತಿಯನ್ನ ಹಗರಣ ಅಂತ ಕರೆದಾಗ ಅದು ಜನರ ಮನಸ್ಸಿನಲ್ಲಿ ಒಂದು ನಿರೂಪಣೆಯನ್ನ ನೆಟ್ಟಿತ್ತು: ಭ್ರಷ್ಟಾಚಾರ, ಲೂಟಿ, ದ್ರೋಹ. ಆದರೆ ಈಗ ಅದೇ ರೀತಿಯ ನಷ್ಟಗಳು ಸಂಭವಿಸಿದಾಗ ಬಳಸುವ ಪದಗಳು ತಾಂತ್ರಿಕ ಕೊರತೆ, ಮೇಲ್ವಿಚಾರಣೆ ಕೊರತೆ. ಈ ಪದಗಳ ಬದಲಾವಣೆ ಆಕಸ್ಮಿಕವಲ್ಲ, ಹೊಣೆಗಾರಿಕೆಯ ಬಗ್ಗೆ ನಾವು ಹೇಗೆ ಯೋಚಿಸ್ತೀವಿ ಅನ್ನೋದನ್ನ ನಿಯಂತ್ರಿಸುವ ತಂತ್ರದ ಅಥವಾ ಕುತಂತ್ರದ ಭಾಗ ಆಗಿದೆ. congress ಅಡಿಯಲ್ಲಿ ಸಾರ್ವಜನಿಕ ಸಂಸ್ಥೆ ಖಾಸಗಿ ಕಂಪನಿಗೆ ರಾಷ್ಟ್ರೀಯ ಸಂಪನ್ಮೂಲಗಳನ್ನ ನೀಡಿ ಅದಕ್ಕೆ ಬಿಲ್ ಮಾಡದೆ 10 ವರ್ಷಗಳ ಕಾಲ ಬಳಸೋಕ್ ಬಿಟ್ರೆ ಅದು ಅಪರಾಧ, ಅದು ಬ್ರಹ್ಮಾಂಡ ಭ್ರಷ್ಟಾಚಾರ, ಅದು ಮಹಾ ಹಗರಣ. bjp ಅಡಿಯಲ್ಲಿ ಅದೇ ಸಂಭವಿಸಿದ್ರೆ ಅದು ಕೇವಲ ತಪ್ಪು. ಇದು ಕೇವಲ ಅನ್ಯಾಯವಲ್ಲ, ಇದು ಪ್ರಜಾಪ್ರಭುತ್ವಕ್ಕೆ ಅಪಾಯಕಾರಿ.
ಸಿಬಿಐ ಎಲ್ಲಿದೆ? ಇಡಿ ಎಲ್ಲಿದೆ? ರಾತ್ರೋರಾತ್ರಿ ದಾಳಿಗಳು ಮತ್ತು ಬಂಧನಗಳು ಎಲ್ಲಿವೆ? ನಾವಿದನ್ನ ತಪ್ಪು ಅಂತ ಒಪ್ಕೊಂಡ್ರೂ ಕೂಡ ಅದನ್ನ ಯಾರು ಮಾಡಿದ್ರು, ಅದಕ್ಕಾಗಿ ಯಾರನ್ನ ಹೊಣೆಗಾರರನ್ನಾಗಿ ಮಾಡ್ಲಾಗತ್ತೆ? BSNL ಒಂದು ಸಾರ್ವಜನಿಕ ಕಂಪನಿ, ಅಲ್ಲಿರೋದು ಸರ್ಕಾರದಿಂದ ನೇಮಕಗೊಂಡ ಜವಾಬ್ದಾರಿಯುತ ಅಧಿಕಾರಿಗಳು. ಖಾಸಗಿ ಕಂಪನಿಯು ಮೂಲಸೌಕರ್ಯವನ್ನ ಉಚಿತವಾಗಿ ಬಳಸ್ತಿರೋದನ್ನ 10 ವರ್ಷಗಳಿಂದ ಅಲ್ಲಿ ಯಾರೂ ಗಮನಿಸಿಲ್ವಾ? ಇದು congress ಅವಧಿಯಲ್ಲಿ ಸಂಭವಿಸಿದ್ರೆ bjp ನಾಯಕರು ಪತ್ರಿಕಾಗೋಷ್ಠಿಗಳನ್ನ ಕರೆದು ಪ್ರತಿಭಟನೆ ನಡೆಸಿ ರಾಜೀನಾಮೆಗೆ ಒತ್ತಾಯಿಸ್ತಿದ್ರು. ಇವತ್ತು ಎಲ್ಲೆಡೆ ಮೌನ ಆವರಿಸಿದೆ. ಇದು ಕೇವಲ 1,757 ಕೋಟಿಗಳ ವಿಷಯ ಮಾತ್ರ ಅಲ್ಲ, ಇದು ಆಯ್ದ ಆಕ್ರೋಶದ ಬಗ್ಗೆ, ಅಧಿಕಾರದ ಗ್ರಹಿಕೆಯನ್ನ ಹೇಗೆ ಕುಶಲತೆಯಿಂದ ನಿರ್ವಹಿಸುತ್ತೆ ಅನ್ನೋದರ ಬಗ್ಗೆ ಆಗಿದೆ. ಮಡಿಲ ಮಾಧ್ಯಮ, ತನಿಖಾ ಸಂಸ್ಥೆಗಳು ಮತ್ತು ಸಾರ್ವಜನಿಕ ವಲಯದ ಸಂಸ್ಥೆಗಳನ್ನ ಪ್ರಚಾರದ ಸಾಧನಗಳಾಗಿ ಹೇಗೆ ತಿರುಚಲಾಗತ್ತೆ ಅನ್ನೋದರ ಬಗ್ಗೆ. ಇದು ಹಗರಣ ಅಲ್ಲದೆ ಇದ್ರೆ ಇನ್ನೇನು? ಇದು ಅಪಾಯ ಅಲ್ಲದೆ ಇದ್ರೆ ಮತ್ತೇನು?
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.